ಆಗ್ಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು. ಛತ್ರಪತಿ ಶಿವಾಜಿ ಮಹಾರಾಜ್ ಕೆ. ಬೇಕೇ ಬೇಕು, ಆಗ್ಲೇಬೇಕು, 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 ಆಗ್ಲೇಬೇಕು.
ಅಲ್ಲಿ ಆಜುಬಾಜು ಫೆನ್ಸಿಂಗ್ ಅನ್ನು ಹಾಕಿ ಅದಕ್ಕೆ ಗ್ರೀನರಿಯನ್ನು ಕೊಟ್ಟು ಕ್ಲೀನ್ ಮೇಂಟೈನ್ ಮಾಡ್ಬೇಕಂತೇಳಿ ನಾ ಆಯುಕ್ತರಿಗೆ ಮನವಿ ಮಾಡ್ತೀನಿ. ಯಾಕಂದ್ರೆ ಅಲ್ಲಿ ಅವೈಧ ಚಟುವಟಿಕೆಗಳು ನಡಕತ್ತಾವ ಅಂತೇಳಿ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದರು. ಸೊ ಇದು ಎಲ್ಲಕ್ಕೂ ಗಮನವನ್ನು ಕೊಟ್ಟು ಅವ್ರ ಕೈಯಾಗ ಮಾಡಕ್ ಬರ್ತಿತ್ತಂದ್ರೆ ಮಾಡಲಿ ಇಮಿಡಿಯೇಟ್ಲಿ, ಎಸ್ ಆರ್ ನೋ ಇದು ಎರಡು ಹೇಳಿ, ಆಗಿಲ್ಲ ಅಂದ್ರೆ ಹೇಳಿ, ನಾವು ಏನು ಎಲ್ಲರೂ ಕೂಡಿ ಮುಂದೆ ಏನು ಮಾಡ್ಬೇಕಂತೇಳಿ ಮಾಡ್ತೀವಿ. ಸೊ ನಾ ಇನ್ನೊಂದು ಆಗ್ರಹವನ್ನು ಮಾಡ್ತೀವಿ ಆಯುಕ್ತರಿಗೆ, ತಾವು ಕೂಡಲೇ ಗಮನ ಕೊಟ್ಟು ಈ ಮನವಿಯನ್ನು ಸ್ವೀಕಾರ ಮಾಡಿ 4ರಿಂದ 6 ತಿಂಗಳಲ್ಲಿ ಈ ಮೂರ್ತಿ ಸ್ಥಾಪನೆ ಮಾಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊತೀವಿ. ಒಂದು ವೇಳೆ ಅವ್ರು ಕುಂದಿರ್ಸಿಲ್ಲ ಅಂದ್ರೆ ಮುಂದೆ ಅದ ನಾವು ಏನು ಮಾಡೋದು ನಾವು ಮಾಡ್ತೀವಿ. ಮತ್ತು ಅದು ಒಂದು ಆಗ್ರಹ ನಾವು ಮಾಡ್ತೀವಿ ಅವ್ರಿಗೆ.
ಆಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಛತ್ರಪತಿ ಶಿವಾಜಿ.